ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ.
ನಾನು ಇವತ್ತು ಸ್ಕೂಲ್ಗೆ ಹೋಗಿದ್ದೇನೆ.
ಮೌರ್ಯ ಇವತ್ತು ಸ್ಕೂಲ್ಗೆ ಹೋಗಿ ಈಗ ತಾನೇ ಬಂದ. ಮೈ ಡಿಸ್ಟರ್ಬೆನ್ಸ್ ಫ್ರೆಂಡ್ಸ್. ಇವತ್ತೊಂದು
ಆಮೇಲೆ ನಾನು
ಸಿಂಪಲಾಗಿ ಬೆಳ್ಳುಳ್ಳಿ ರೈಸ್ ಮಾಡೋಣ ಫ್ರೆಂಡ್ಸ್. ತುಂಬ ಚೆನ್ನಾಗಿರುತ್ತೆ. ಏನು ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಬೇಡ, ರುಚಿ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಸೊ ನೋಡಿ, ಅದಕ್ಕೆ ಇಲ್ಲೊಂದು ಚಿಕ್ಕ ಗೆಡ್ಡೆ ಬೆಳ್ಳುಳ್ಳಿ ತೊಗೊಂಡು ನೋಡಿ ಈ ಥರ ಜಜ್ಜಿಟ್ಕೊಂಡಿದ್ದೀನಿ. ಒಗ್ಗರಣೆಗೆ ಸ್ವಲ್ಪ ಕರಿಬೇವು, ಇಲ್ಲಿ ಒಂದು 4 ಮೆಣಸಿನ್ಕಾಯಿ ಒಗ್ಗರಣೆಗೆ ಇಟ್ಕೊಂಡಿದ್ದೀನಿ. ಇಲ್ಲಿ ಸಾಂಬಾರು ಪೌಡರು 1.5 ಸ್ಪೂನ್ ತೊಗೊಂಡಿದ್ದೀನಿ ಫ್ರೆಂಡ್ಸ್ ನಾನು. ನಿಮಗೆ ಖಾರ ಜಾಸ್ತಿ ಬೇಕಾದರೆ ಇನ್ನೊಂದು ಸ್ವಲ್ಪ ತೊಗೊಳ್ಳಿ. ನಾನು ಸ್ವಲ್ಪ ಅಂದರೆ 1.5 ಸ್ಪೂನ್ ತೊಗೊಂಡಿದ್ದೀನಿ. ನಾನು ರೈಸ್ ಎಷ್ಟು ತೊಗೊಂಡಿದ್ದೀನಿ ಅಷ್ಟಕ್ಕೆ ಸಾಂಬಾರು ಪೌಡರ್ ತೊಗೊಂಡಿದ್ದೀನಿ. ಸ್ವಲ್ಪ ಕಡಲೆ ಬೀಜ ತೊಗೊಂಡಿದ್ದೀನಿ. ಆಮೇಲೆ ಸಾಸಿವೆ, ಇದು ಸಾಸಿವೆ, ಆಮೇಲೆ ಸ್ವಲ್ಪ ಅರಿಶಿನ ಪುಡಿ, ಎಣ್ಣೆ ಮತ್ತು ರೈಸ್. ಹೆಂಗೆ ಮಾಡೋದು ನೋಡೋಣ ಬನ್ನಿ. ಬಾಣಲಿ ಇಟ್ಕೊಂಡಿದ್ದೀನಿ, ಸ್ಟವ್ ಅಂಟಿಸ್ಕೊಂಡು ಬಾಣಲಿ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್ ನಾನು. ಇವಾಗ ಇಟ್ಟು ಎಣ್ಣೆ ಹಾಕೊಳ್ಳೋಣ ಫ್ರೆಂಡ್ಸ್. ಕೋಕಿಲ, ಈಗ ಎಣ್ಣೆ ಕಾದಿದೆ ಕೋಕಿಲ, ಒಂದು ಸ್ವಲ್ಪ ಸಾಸಿವೆ ಹಾಕೋತೀನಿ. ಹಾಕೊಳ್ಳಿ. ಇದೆಲ್ಲ ನೋಡ್ಕೊ ಕೋಕಿಲ, ತುಂಬ ಸುಲಭವಾದ ರೈಸ್ಗಳು ಮಾಡಿದ್ ನಿನಗೆ ಗೊತ್ತಿದೆ, ಮಾತಾಡ್ಬೇಕಣೆ. ಇವಾಗ ಫ್ರೆಂಡ್ಸ್, ಇದು ಕೋಕಿಲನೇ ಹೇಳ್ಕೊಟ್ಟಿರೋದು, ನಗ್ತಾ ಇದ್ದಾಳೆ ನಾನೇ ಹೇಳ್ಕೊಟ್ಟಿರೋದು ಮಾಡಿ ಅಂತ. ಅವಳು ನಮ್ಮ ಮನೆಗೆ ಬಂದಾಗಿಂದ ಈ ರೈಸ್ ಮಾಡ್ತಾಳೆ, ಬೆಳ್ಳುಳ್ಳಿ ರೈಸು. ಇವಾಗ ಕಡಲೆ ಬೀಜ ಹಾಕೊಳ್ಳೋಣ ಫ್ರೆಂಡ್ಸ್. ಫ್ಲೇಮು ಸ್ವಲ್ಪ ಕಡಿಮೆಯಲ್ಲಿ ಇಟ್ಕೊಂಡು ಇದು ಸ್ವಲ್ಪ ಗರುಮ್ ಗರುಮ್ ಅಂತ ಆಗಬೇಕು, ಸೀಬಾರ್ದು ಜಾಸ್ತಿ, ಮಾತ್ರ ಕ್ರಿಸ್ಪಿ ಇರಬೇಕು. ನೀನು ಕಡಲೆಬೇಳೆ ಉದ್ದಿನಬೇಳೆ ಹೇಳ್ಕೊಟ್ಟಿಲ್ಲ. ಕಡಲೆಕಾಯಿ ಇದಾಯಿತು, ಈಗ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಬೆಳ್ಳುಳ್ಳಿ ಒಂದು ಸ್ವಲ್ಪ ಕೆಂಪಾಗಲಿ ಫ್ರೆಂಡ್ಸ್, ಬಾಯಿಗೆ ತಿನ್ನೋಕ್ಕೆ ರುಚಿಯಾಗಿರುತ್ತೆ. ತುಂಬ ಸುಲಭ ಇದು, ಏನು ಕಷ್ಟನೇ ಇಲ್ಲ ಇದು. ಸಡನ್ ಆಗಿ ಬೇಕಾದರೆ ಒಂದು ಸ್ವಲ್ಪ ಅನ್ನ ಇತ್ತು ಅಂದರೆ ಇದು ಮಾಡ್ಕೊಂಬಿಡ್ಬೋದು ಫ್ರೆಂಡ್ಸ್. ನಮ್ಮ ಕೋಕಿಲ ಹೆಂಗೆ ಗೊತ್ತಾ, ನಾವು ಬೆಂಡೆಕಾಯಿ ಸಾರು ಮಾಡಿದ್ರೆ ಒಳಗೆ ಬೆಂಡೆಕಾಯಿ ಮೂಲಂಗಿ ಎಲ್ಲ ಇಷ್ಟನೇ ಆಗಲ್ಲ. ಸೊ ನಾವು ಬೆಂಡೆಕಾಯಿ ಸಾರು ಮಾಡಿದ್ರೆ ಅವಳು ಈ ಬೆಳ್ಳುಳ್ಳಿ ಅನ್ನ ಮಾಡ್ಕೊಂಡು ತಿಂತಾಳೆ, ರುಚಿಯಾಗಿರುತ್ತೆ. ಈಗ ನೋಡಿ ಇದಾಕೊಂಬಿಡೋಣ, ಕರಿಬೇವು, ಒಣಮೆಣ್ಸಿನ್ಕಾಯಿ. ಉರಿ ಕಮ್ಮಿನೇ ಇಟ್ಕೊಂಡು ಮಾಡಿ ಫ್ರೆಂಡ್ಸ್, ಯಾಕಂದರೆ ಜಾಸ್ತಿ ಇರಲ್ಲ, ಏನೂ ಇರಲ್ಲ, ಸೀದೋಗ್ಬಿಡುತ್ತೆ. ಅದಕ್ಕೆ ಅವಳಿಗೆ ಅದೆಲ್ಲ ಆಗೋದೇ ಇಲ್ಲ ಫ್ರೆಂಡ್ಸ್. ಈ ಅನ್ನ ಮಾಡ್ಕೊಂಬಿಡೋದು, ತಿನ್ಬಿಡೋದು. ನಮಗೂ ತಿನ್ನೋರ್ಗು ಟೇಸ್ಟ್ ಬದಲಾಯಿಸ್ಬಿಡೋದು, ನಮಗೂ ಇದನ್ನೇ ಇಷ್ಟ ಮಾಡ್ಬಿಡ್ತಾಳೆ.
ಈಗ ಒಂದು ಚಿಟಿಕೆ ಅರಿಶಿನ ಹಾಕೋತೀನಿ ಫ್ರೆಂಡ್ಸ್. ಮತ್ತು ತೊಗೊಂಡಿರೋ ಅಂಥ ಸಾಂಬಾರು ಪುಡಿ ಫ್ರೆಂಡ್ಸ್, ಇದು ನಾವು ತರಕಾರಿ ಸಾಂಬಾರ್ಗೆ ಹಾಕ್ತೀವಲ್ಲ ಪೌಡರು, ಆ ಪೌಡರ್ ಇದು. ಖಾರ ನಿಮ್ಗೆ ಎಷ್ಟು ಬೇಕೋ ನೋಡ್ಕೊಂಡು ತೊಗೊಳ್ಳಿ. ನಾನು 1.5 ಸ್ಪೂನ್ ತೊಗೊಂಡಿದ್ದೀನಿ. ನೆನ್ಪಿಟ್ಕೊಳ್ಳಿ, ಇದು ಸಾಂಬಾರು ಪೌಡರು, ಅಂದರೆ ತರಕಾರಿ ಹುಳಿಗೆಲ್ಲ ಹಾಕೋಂಥದ್ದು. ಅದನ್ನು ಈಗ ಇದಕ್ಕೆ ಹಾಕೊಂಡ್ಬಿಡ್ತೀನಿ. ಇದನ್ನು ಚೆನ್ನಾಗಿ ಸ್ವಲ್ಪ ಹಸಿ ವಾಸನೆ ಹೋಗ್ಬಿಟ್ಮೇಲೆ ಮಾಡಿಟ್ಕೊಂಡಿರೋಂಥ ರೈಸು ಅಥವಾ ರಾತ್ರಿದು ಇತ್ತು ಅನ್ನ ಅಂದರೆ ಅದನ್ನು ಹಾಕೋಬೋದು ಫ್ರೆಂಡ್ಸ್, ಏನೂ ಆಗಲ್ಲ, ತುಂಬಾ ಚೆನ್ನಾಗಿರುತ್ತೆ. ರೈಸ್ ಏನು ಹಾಳಾಗಿಲ್ಲ ಅಂದಾಗ ಈ ಥರ ಒಂದು ಮಾಡ್ಕೊಳ್ಳಿ. ಬಾಕ್ಸ್ಗೆ ಇವರು
ಮಕ್ಕಳಿಗೆ
ಲಂಚ್ ಬಾಕ್ಸ್ ಮಕ್ಕಳಿಗೆ ಮತ್ತು ದೊಡ್ಡವ್ರಿಗೆ ಎಲ್ಲರಿಗೂ ಈಸಿ ಇದು. ಈಗ ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ. ನೋಡಿ, ಉಪ್ಪು ಹಾಕೊಳ್ಳಿ ಫ್ರೆಂಡ್ಸ್. ನೋಡಿ, ಈಗ ಚೆನ್ನಾಗಿ ತಿರುಗಿಸಿ ಫ್ರೆಂಡ್ಸ್. ನೋಡಿ, ಇಷ್ಟೇ ರೈಸು ಮುಗೀತು. ತುಂಬ ಸುಲಭವಾಗಿ ಅನ್ನ ರೈಸ್ ಏನಾದರೂ ರೆಡಿಯಾಗಿತ್ತು, ಅನ್ನ ಮಾಡ್ಕೊಂಡು ಇಟ್ಕೊಂಡಿದ್ದೀವಿ ಅಂದರೆ 5 ನಿಮಿಷದಲ್ಲಿ ಆಗೋಂಥ ಅಡುಗೆ ಇದು. ಸೊ ಎಲ್ಲ ನಿಮಗೆಲ್ಲ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಸೊ ನೋಡಿ, ಇಷ್ಟೇ ಸುಲಭವಾಗಿ ಮಾಡೋ ಅಂಥ ಲಂಚ್ ಬಾಕ್ಸ್ಗೆ ಮಾಡೋ ಅಂಥ ಬೆಳ್ಳುಳ್ಳಿ ಚಿತ್ರಾನ್ನ,
ಬೆಳ್ಳುಳ್ಳಿ ರೈಸ್.
ಬೆಳ್ಳುಳ್ಳಿ ರೈಸ್, ಆನಿಯನ್ ಗಾರ್ಲಿಕ್ ರೈಸ್ ಒಳ್ಳೇದು ಫ್ರೆಂಡ್ಸ್. ಇದು ತುಂಬ ಎಂಥ ಟೇಸ್ಟು ಅಂತೀರಾ, ಸಖತ್ ಟೇಸ್ಟು. ಇನ್ನೇನು ಹಾಕೋಬೇಡಿ, ನಾವು ಮಾಡೋ ಸಾಂಬಾರು ಪುಡಿ ಹಾಕಿ ಬೆಳ್ಳುಳ್ಳಿ ಹಾಕಿ ಅಷ್ಟೇ. ಇನ್ಯಾವ ಪುಡಿ ಪೌಡರು ಉಪಯೋಗಿಸ್ಬೇಡಿ, ಬರೀ ನಮ್ಮದು ಸಾಂಬಾರು ಪೌಡರು ತುಂಬ ಟೇಸ್ಟ್ ಇರುತ್ತೆ. ನೋಡಿ ಫ್ರೆಂಡ್ಸ್, ಇಷ್ಟೇ ಬೆಳ್ಳುಳ್ಳಿ ರೈಸು. ತಿಂತಾಯಿದ್ರೆ ಎಂಥ ಮಜವಾಗಿದೆ ಗೊತ್ತಾ, ತುಂಬ ರುಚಿಯಾಗಿ ಚೆನ್ನಾಗಿದೆ. ಸೊ ಮಾಡ್ಕೊಂಡು ತಿನ್ನಿ. ಇಷ್ಟೊತ್ತವರೆಗೂ ನನ್ನ ವೀಡಿಯೋ ನೋಡೋದಕ್ಕೆ ತುಂಬ thanks friends. ನಾನು ಇದನ್ನು ಡಿಶ್ ಔಟ್ ಮಾಡಿ ನಿಮಗೆ ವಿಡಿಯೋಲಿ ಹಾಕ್ತೀನಿ. ನೋಡಿ ಫ್ರೆಂಡ್ಸ್, ಡಿಶ್ ಔಟ್ ಮಾಡ್ಕೊಂಡಿದ್ದೀನಿ. ಸ್ನೇಹಿತರೆ ನೋಡಿ, ಅನ್ನ ರೈಸ್ನ ಡಿಶ್ ಔಟ್ ಮಾಡಿದ್ದೀನಿ. ಅದ್ರಲ್ಲಿ ಮೂಗು ಬಾಯಿ ಇಲ್ಲದೆ ಇರೋ ನಾಯಿ ಮರಿ, ಅದಕ್ಕೆ ಗಲಾಟೆ ಮಾಡ್ತಾ ಇದ್ದಾರೆ. ನೋಡಿ, ಬಿಟ್ಬಿಡು ಇವಾಗ, ನೀನು ಬಿಟ್ಬಿಡು ಬಿಡು. ನೋಡಿ ಫ್ರೆಂಡ್ಸ್, ಇವಾಗ ಅನ್ನ ಇದು ಆನಿಯನ್ ರೈಸ್ನ ಅನ್ನ ಕಣೆ ಫ್ರೆಂಡ್ಸ್ ಡಿಶ್ ಔಟ್ ಮಾಡಿದ್ದೀನಿ ರೈಸ್. ಈಗ ನೋಡಿ ಫ್ರೆಂಡ್ಸ್, ರೈಸ್ ಡಿಶ್ ಔಟ್ ಮಾಡಿದ್ದೀನಿ. ಸೊ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಇದನ್ನು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ತುಂಬ ಅತಿ ಶೀಘ್ರವಾಗಿ ಆಗೋಂಥ ಗಾರ್ಲಿಕ್ ರೈಸ್ ಇದು.